ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ, ನಿಮ್ಮದೇ ಆದಂಥ ಒಂದು ಗೌರವ ಇದೆ. ನೀವು ಗಟ್ಟಿಯಾಗಿ ನೋಡ್ರಿ, ಒಮ್ಮೆ ಅಧಿಕಾರ ಹೋಗುದೇ, ಆದರೆ ಇತಿಹಾಸದಲ್ಲಿ ಉಳಿಯಂಥ ಕೆಲಸ ಮಾಡಿ. ಅನೇಕ ಸಂದರ್ಭಗಳಲ್ಲಿ ವಿಧಾನಸಭಾ ಅಧ್ಯಕ್ಷರ ಬಗ್ಗೆ ಮಾತಾಡ್ತೀವಿ, ಅಲ್ಲಿ ಲೋಕಸಭೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಸ್ಪೀಕರ್ ಬಗ್ಗೆ ಮಾತಾಡ್ತೀವಿ, ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಟ್ಟ ವಿಚಾರದಲ್ಲಿ ಮಾತಾಡ್ತೀವಿ. ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಂದೇ ಹೋಟ್ ಕಡಿಮೆ ಬಿದ್ದಿತ್ತು, ಬರೀ ಒಂದು ಹೋಟ್ ಅಂಬರೀಷ್ ಅವ್ರನ್ನ ತಂದು ಹಾಕ್ಸಿದ್ರೆ ಸರ್ಕಾರ ಉಳಿತಿತ್ತು. ಆದರೆ ವಾಜಪೇಯಿ ಹೇಳಿದ್ರು, ನನಗೆ ಬೇಕಾಗಿಲ್ಲ ಅಂತ ಅಧಿಕಾರ. ಇವತ್ತು ಮುಖ್ಯಮಂತ್ರಿ ನಿಮ್ಮದೇ ಆದ ಗೌರವ ಇದೆ. ನಾನು ವಿರೋಧ ಪಕ್ಷನಾಗಿರ್ಬೋದು, ನೀವು ಅಹಿಂದ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಾಡಿದಾಗ ನಾನು, ಬಸವರಾಜ ಬೊಮ್ಮಾಯಿ ಅವರು, ರಘುನಾಥ್ ಮಲ್ಕಾಪುರ ಎಲ್ಲ ನಿಮ್ಮ ಬೆಂಬಲ ಕೊಟ್ಟಿದ್ದೀವಿ ನಾವು ಲಿಂಗಾಯತರಿದ್ರು ನಿಮ್ಮ ಬಗ್ಗೆ ಇರುವಂಥದ್ದು. ಇವತ್ತೇನಾಗ್ತಾ ಇದೆ ಅಧ್ಯಕ್ಷರೇ, ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಇಳಿಸ್ಬೇಕು ಅನ್ನೋಂಥ ತಂತ್ರ ಅಲ್ಲಿ ನಡಿಲಾಕತ್ತೈತಿ, ಇಲ್ಲೆಲ್ಲ ಈ ಕಡೆಯಿಂದಲ್ಲ. ಅಲ್ಲಿ ಚರ್ಚೆ ಇದೇ ಚರ್ಚೆ ಮೂಡಾದ ನಮಗೂ ಗೊತ್ತಿರ್ಲಿಲ್ಲ, ತೆಗೆದವ್ರು ಅಲ್ಲಿದೆ, ಅವ್ರು ಎಡಕ್ಕ ಬಲಕ್ಕ ಕುಂಡ್ರವ್ರೆ.
ಆಯ್ತು, ಈ ಸಬ್ಜೆಕ್ಟ್ ಆಯ್ತು.
ಇವತ್ತು ನೀವು ಹೇಳ್ತೀರಿ, ಒಬ್ಬ ಉಪಮುಖ್ಯಮಂತ್ರಿಗಳಾಗಿ ಕ್ಲೀನ್ ಚಿಟ್ ಕೊಡ್ತಾರೆ, ಹೌದು ಶಾಸಕ ಮಂತ್ರಿ ತಪ್ಪು ಮಾಡೇ ಇಲ್ಲ, ಆನ್ ರೆಕಾರ್ಡ್. ನಿಮ್ದು ರೆಕಾರ್ಡ್ ಬರ್ತೈತೆ, ಅದೊಂದು ಸ್ವಲ್ಪ ದಿವಸ ತಡೀರಿ, ಗೊತ್ತಿದೆ ನಿಮ್ಮ ರೆಕಾರ್ಡ್. ಈ ರೀತಿ ನೀವು ಯಾಕೆ ನೀವು ರಕ್ಷಣೆ ಮಾಡಕತ್ತೀರಿ ಗೊತ್ತಾಯ್ತನೋ? ನಾಗೇಂದ್ರ ಏನಾರ ಬಾಯಿ ಬಿಟ್ರೆ ದಿಲ್ಲಿ ಒಳಗಿನವರು ಸಹಿತ ಜೈಲಿಗೆ ಹೋಗ್ಬೇಕಾಗ್ತದ ಒಂದು ಭಯದಿಂದ ನೀವು ನಾಗೇಂದ್ರನ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೆ ಈಡಾಗಬಾರ್ದು ಸಿದ್ದರಾಮಯ್ಯನವರು. ಎರಿ ಸ್ಟ್ರಾಂಗ್, ಮೊದಲು ಹೆಂಗಿದ್ರಲ್ಲ ಹಂಗೆ ಇರ್ಬೇಕು. ಹೌದಾ ಹುಲಿಯ ಹತ್ತಿದ್ರು. ಈಗ ಯಾಕೆ ಹಿಂಗಾದ್ರಿ? ಅಂಜಬೇಡ್ರಿ ರಾಜಕಾರಣದಾಗ.
ಈಗ ಆಯ್ತು, ಮುಂದುವರಿಸಿ, ಮುಂದೆ ಹೋಗಿ. ಈ ಸಬ್ಜೆಕ್ಟ್ ಮಾತಾಡಿ.
ಅಧ್ಯಕ್ಷರೇ, ಇವತ್ತು ಸಬ್ಜೆಕ್ಟೇ ಮಾತಾಡಕತ್ತೀನಿ.
ಈ ಡೈವರ್ಟ್ ಆದ್ರೆ ಮತ್ತೆ ಸುಮ್ಮನೆ ಚರ್ಚೆ ಆಗ್ತದೆ.
ಆ ಪಾಪ ಅವ್ರು ನೋಡ್ರಿ, 2 ದಿವಸ ಆಯ್ತು ಮೌನವಾಗಿ ಕೂತ್ಬಿಟ್ಟಾರ. ಏನಪ್ಪ ನನ್ನ ಮಕ್ಕಳು ನನ್ನವರೇ ನನಗೆ ಗುದ್ದಲಕತ್ತಾರಲ್ಲ ಒಳಗಿಂದೊಳಗ, ಏನ್ ಮಾಡ್ಬೇಕು ಪಾಪ ಅವ್ರು.
ಆಯ್ತು,
ಅವ್ರು ಒಮ್ಮೆ ಎದ್ದು ನಿಂತು ಮಾತಾಡ್ರಿ ನೋಡ್ರಿ, ಯಾಕೆ ಮಾತಾಡಲಾಗರ? ಅವ್ರ ಆತ್ಮದಾಗ ನನ್ನ ಅವಧಿಯಲ್ಲಿ ಇಂಥ ದೊಡ್ಡ ಅನ್ಯಾಯ ಆಯ್ತಲ್ಲ, ನನ್ನ ಅವಧಿಯಲ್ಲಿ ಪರಿಶಿಷ್ಟ ಪಂಗಡದ ಸಮುದಾಯದವರು ಹಣ ದುರುಪಯೋಗ ಆಯ್ತಲ್ಲ, ನನ್ನ ಅವಧಿಯಲ್ಲಿ ಒಬ್ಬ ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೋತಾನೆ.
ಅದು ನಾಲ್ಕು ಉತ್ತರ ಕೊಡ್ತಾರೆ ಅವರು. ಅಲ್ಲ, ಏನ್ ಮಾತಾಡೋದು?
ಎಲ್ಲಿ ಅಕೌಂಟು ಗೊತ್ತಿಲ್ಲ, ವಸಂತ ನಗರದ ಅಕೌಂಟು ತೆಗೆದು MG ರೋಡಿಗೆ ಬರ್ತದೆ. ಇದು ನಮ್ಮ ನರೇಂದ್ರ ಸ್ವಾಮಿಯವರು ಹೇಳ್ದಂಗೆ ಒಂದೇ ನಿಗಮ ಇಲ್ಲ ಅಧ್ಯಕ್ಷರೇ, ಎಲ್ಲ ನಿಗಮಗಳನ್ನ ನೀವು ರಿವ್ಯೂ ಮಾಡ್ರಿ, ನಿಮ್ಮ ಫೈನಾನ್ಸ್ ಎಲ್ಲರೂ ನೋಡ್ರಿ.
ನಿಮ್ಮಲ್ಲಿ ಕೆಲವೊಂದು ಮಂತ್ರಿಗಳು ತಮ್ಮ ಬ್ಯಾಂಕ್ಗಳಿಗೆ ರೊಕ್ಕ ಒಯ್ದು ಇಟ್ಕೊಂಡು ಬಿಟ್ಟಾರೆ. ಸಕ್ರಿ ಮಂತ್ರಿ 13 ಕೋಟಿ 25 ಲಕ್ಷ ರೂಪಾಯಿ ಅಪೇಕ್ಷೆ ಬ್ಯಾಂಕ್ ಇದ್ದಂಥದನ್ನ ಬಿಜಾಪುರ DCC ಬ್ಯಾಂಕಿಗೆ ಹೋಗಿ ಇಟ್ಕೊಂಡಾರೆ.
ಈಗ ಸಬ್ಜೆಕ್ಟ್ ಚೇಂಜ್, ಇದು ಈರ ಸಬ್ಜೆಕ್ಟ್ ಮಾತಾಡಿ.
ಅದೇ ಬ್ಯಾಂಕ್ನಲ್ಲಿ ICICI ಬ್ಯಾಂಕಿನ 30 ಕೋಟಿ ರೂಪಾಯಿ ವ್ಯವಹಾರ ಆಗಿದೆ.
ಅದು ಹಾಗೆ ನಿಮ್ಗೆ ಮಾತಾಡ್ಲಿಕ್ಕೆ ಬೇಕಂತ ಹೇಳ್ತೀರಿ, ಈ ಸಬ್ಜೆಕ್ಟ್ ಚೇಂಜ್ ಮಾಡ್ತಿದ್ದೀರಿ. ಇಲ್ಲಿ ಶಾರ್ಟ್ ಸರ್ಕ್ಯೂಟ್ ಆದ್ರೆ ಯಾರು ಮತ್ತೆ ನೋಡಿಕೊಳ್ಳುದು?
ಯಾವುದೇ ಡೆಪಾಸಿಟ್ ಅಧ್ಯಕ್ಷರೇ, ಯಾವುದೇ ಡೆಪಾಸಿಟ್ ಇಡ್ಬೇಕಾದ್ರೆ
ಅಧ್ಯಕ್ಷರೇ, ಅಧ್ಯಕ್ಷರೇ, ಬಸನಗೌಡ್ರೆ,
ಈಗ ಇದರ ಬಗ್ಗೆ ಏನ್ ಮಾತಾಡ್ಬೇಕು ಈಗ ಹೇಳಿ.
ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದ್ರಲ್ಲ,
ಅಧ್ಯಕ್ಷರೇ, I am on point of order, point of order, point.
no point of order ನಾವು ಕೊಡುದಿಲ್ಲ.
ಒಂದ್ ನಿಮಿಷ. ಇಲ್ಲ, no no no, point of order.
ಈ ಪಾಯಿಂಟ್ ಆಫ್ ಆರ್ಡರ್ ನಾಟಕ ಬೇಡ.
ಆಯ್ತು ಮಾತ್
ಪಾಯಿಂಟ್ ಆಫ್ ಆರ್ಡರ್ ಅವ್ರ ಕೈ ಏನಿಲ್ಲ.
ನನ್ನ ಧ್ವನಿಯನ್ನ
When a point of order has been raised by the
ಅಧ್ಯಕ್ಷರೇ,
ಕುಗ್ಗಿಸುವಂತ point of ಆರ್ಡರ್ಗೆ ಧಿಕ್ಕಾರ.
member, you have to ask him for a clarification.
ನಾ ಮಾತಾಡ್ತೀನಿ
Point of order is on point of order.
ಆಯ್ತು, ನೆಕ್ಸ್ಟ್
ಅಧ್ಯಕ್ಷರೇ,
ನಾವು ಕೊಡೋದಿಲ್ಲ ಅಂದ್ರೆ ನಿಮ್ಮ ಅಧಿಕಾರ ಇಲ್ಲ ಅದು.
ಶಾರದಾಪುರಿ ನಾಯ್ಕ್.
ಸುಮ್ಮನೆ ಕೊಂಡ್ರಿ.
ಅವ್ರು ಹೇಳ್ತಾರೆ ನಿಮ್ಮ
ಅಧ್ಯಕ್ಷರೇ,
ನಾನು ಈಲ್ಡ್ ಆಗಿಲ್ಲ,
ಅಧಿಕಾರ ಇಲ್ಲ ಇದು. ನಾವು ಕೇಳೋದಿಲ್ಲ ಅಂದ್ರೆ ಗೌಡ್ಕಿ
ಅಧ್ಯಕ್ಷರೇ,
ಯಾವುದೇ ಪಾಯಿಂಟ್ ಆಫ್ ಆರ್ಡರ್ ಇಲ್ಲ.
ಮಾಡ್ಲತ್ತೀರೇನು ಇಲ್ಲಿ?
ಒಂದೊಂದು ಮಿನಿಟ್ ಒಂದು.
ನಾವು
ಯಾವ
ನಾನು ಅಧ್ಯಕ್ಷರಿಗೆ ಕೇಳ್ತೀನಿ,
ನಾವು ಗೌಡ್ರಂದ್ರೆ ಏನ್
ಪಾಯಿಂಟ್ ಆಫ್ ಆರ್ಡರ್ ಯಾವ ಸೆಕ್ಷನ್ ತರಗಿದೆ
ಅವ್ರಿಗೆ ಯಾಕೆ ಕೇಳ್ತೀನಿ?
ಮಾಡಕ್ ಆಗಲ್ಲ ಇಲ್ಲಿ.
ಹೇಳಿ.
ಬಸನಗೌಡ್ರೆ
ಈಲ್ಡ್ ಆಗ್ಬೇಕು ಅವ್ರು.
Bogus
ಕೂತ್ಕೊಳ್ಳಿ, ಅವ್ರು ಹೇಳ್ತಾರೆ.
ಅಧ್ಯಕ್ಷರೇ, when a member is
point of order minister ಇದ್ದಾಗ Basavaraj Rayareddy,
okay,
point of order ಕೇಳಿದ ಮೇಲೆ
Basavaraj Rayareddy ಅವರೇ,
ಪಾಯಿಂಟ್ ಆಫ್ ಆರ್ಡರ್ ಕೇಳ್ಕೊಬೇಕು.
ದಯಮಾಡಿ ಅದನ್ನ it has be honour.
ಇಬ್ಬರೇ point of order ಜೀವನ ಹೋಯ್ತು.
ಆಯ್ತು, ಅವ್ರು ಕೂತ್ಕೊಳ್ಳೋ ಸ್ವಲ್ಪ. ಆಯ್ತು, ಮಾತಾಡ.
ಅಲ್ಲ, ನೀವು ಸ್ಪೀಕರು
ಆಯ್ತಾ, ಮುಗೀತಾ?
ನೀವು ಅಲೌ ಮಾಡ್ಬೇಕು,
ಅಧ್ಯಕ್ಷರೇ, ನಾ ಇವತ್ತು ಹೇಳ್ತಾ ಇದ್ದೀನಿ,
ನೋಡಿ, ನಾವು
ನೀವು ಅಲೌ ಮಾಡ್ಬೇಕು ನಮಗೆ.
ಅಧ್ಯಕ್ಷರೇ ನೋಡಿ, ಒಂದ್ member is on point of order.
13 ಕೋಟಿ 25 lakh ರೂಪಾಯಿ ಫೈನಾನ್ಸ್ ಯಾವುದೇ ಅನುಮತಿ ಇಲ್ಲಾರ್ದನೆ,
ಅವರು ನಾ ಕೇಳೋದಿಲ್ಲ ಅಂತ ಹೇಳಕ್ ಆಗೋದಿಲ್ಲ. ಅವರು ಗೌಡ್ಕಿ ಮಾಡ್ತಾ ಇದಾರೆ ಅಲ್ಲಿ, ಗೌಡ್ಕಿ ನಡೆಯಲ್ಲ ಇಲ್ಲಿ.
ಇರ್ಲಿ ಅಧ್ಯಕ್ಷರೇ,
You allow him is on point of order.
ಕ್ಯಾಬಿನೆಟ್ ನಿರ್ಣಯ ಇಲ್ಲಾರ್ದನೆ ಇವತ್ತು ನಾನು ಹಿರಿಯ ಸದಸ್ಯ.
ನೀವು ಹಿರಿಯ ಸದಸ್ಯರಿದ್ದೀರಿ, ಅನುಭವಿಸ್ತಾ
ಇವತ್ತು ನರೇಂದ್ರ ಸ್ವಾಮಿ ಅವ್ರು ಏನ್ ಮಾತಾಡಿದ್ರು?
ಒಂದು ನಿಮಿಷ
ಅಧ್ಯಕ್ಷರೇ,
ಎಲ್ಲ ನಿಗಮದ ಮಾತಾಡಿದ್ರಿಲ್ಲೋ
ಮಾನ್ಯ ಅಧ್ಯಕ್ಷರೇ.
ಆಯ್ತು, ಒಂದ್ ಸೆಕೆಂಡ್. ಈಗ ಒಂದ್ ಸೆಕೆಂಡ್, ನೀವು ಹಿರಿಯ ಸದಸ್ಯರಿದ್ದೀರಿ.
ಅಧ್ಯಕ್ಷರೇ? ಈ ರೀತಿ ನೋಡ್ರಿ, ಇನ್ನೊಂದು
ಆಯ್ತು, ಯತ್ನಾಳ್ ಒಂದ್ ಸೆಕೆಂಡ್ ಇಲ್ಲಿ ತಾವು ಕೇಳಿ. ಈಗ ಒಂದ್ ಸೆಕೆಂಡ್ ತಾವು ಕೇಳಿ.
ಸರ್ಕಾರದ ಬಾಕಿಯಲ್ಲಿ 5,344.26 ಕೋಟಿ ನಿವ್ವಳ ವ್ಯತ್ಯಾಸ.
ಯತ್ನಾಳ್ ಅವರೇ, ಒಂದ್ ಸೆಕೆಂಡ್
ನಿವ್ವಳ
ಹೇಳಿ. ಆಯ್ತು, ನೀವು ಕೂತ್ಕೊಳ್ಳಿ. ನಾಡಗೌಡ ಪಾಟೀಲ್ ಮತ್ ಆಯ್ತು. ರಾಯರೆಡ್ಡಿ ಅವ್ರು ತಾವು ಕೂತ್ಕೊಳ್ಳಿ. ರಾಯರೆಡ್ಡಿ ಅವ್ರು ನೀವು ಕೂತ್ಕೊಳ್ಳಿ. ರಾಯರೆಡ್ಡಿ ಅವ್ರೆ, ರಾಯರೆಡ್ಡಿ ಅವ್ರು ನೀವು ಕೂತ್ಕೊಳ್ಳಿ. ಅವ್ರನ್ನ ಕೂತ್ಕೊಳ್ಳಿ.
ಏ ಇರ್ಲಿ ಇರ್ಲಿ, ಅದು ಯಾಕೆ ಇರ್ಲಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಫಸ್ಟ್ ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನಾನು ಏನು
ನೀವು
ಬಸನಗೌಡ್ರೆ, ಒಂದ್ ನಿಮಿಷ.
ಹಗರಣ ಆಗ್ತಾ ಇದೆ
ನಿಮ್ಮ ಮಿತ್ರರು ಏನೋ ಹೇಳ್ತಾರೆ, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರು ಯಾವಾಗಲೂ ಒಮ್ಮೆ ಎದ್ದು ಮಾತಾಡ್ತಾರೆ.
ನಾನು ನೋಡ ಅಧ್ಯಕ್ಷರೇ, ಯಾವುದೇ ಪಕ್ಷವನ್ನ ಹಿಡಿದು ಮಾತಾಡ್ತಾ
ಅವರು ಸದನದ ಹಿರಿಯ ಸದಸ್ಯರು.
ಒಂದ್ ಸೆಕೆಂಡ್,
ಇಲ್ಲ.
ನಾನು ಅವರಿಂದ ಇದನ್ನ ಅಪೇಕ್ಷೆ ಮಾಡಿರಲಿಲ್ಲ.
ಯಾವರಿಗೆ ಅನ್ಯಾಯ ಆಗಿದೆ, ಯಾವ ನಿಗಮ ಮಂಡಳಿಯಲ್ಲಿ ಲೂಟಿ ಆಗ್ತಾ ಇದೆ,
ಒಬ್ಬ ಸಚಿವನ
ಒಂದ್ ಸೆಕೆಂಡ್.
ಹಣ ವರ್ಗಾವಣೆ ಹಂಗಾಗಿದೆ, ದಾಖಲೆ ಇದೆ ಇಲ್ಲಿ.
ಬಗ್ಗೆ ನೋಟಿಸ್ ಕೊಡ್ದೇನೆ ಅವನ ಹೆಸರಲ್ಲಿ ಮೆನ್ಷನ್ ಮಾಡಿ ನೀವೇನಪ್ಪಾ
ಫೇಕ್ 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 ಮಾತಾಡ್ತಾ ಇಲ್ಲ.
ಹಂಗ ಅಪಾದನೆ
13 ಕೋಟಿ
ಅಂತಂದ್ರೆ ಈ ಮಾಡಿದಾನೆ
ಮಾಡ್ಲಿಕ್ಕೆ ಬರೋಲ್ಲ.
25 ಲಕ್ಷ
ಅನ್ನುವಂಥದ್ದು ಅಪಾದನೆ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಅಪೇಕ್ಷ ಬ್ಯಾಂಕಿನಿಂದ ಬಿಜಾಪುರ DCC ಬ್ಯಾಂಕಿಗೆ
ಓಕೆ
ಇದು ನಮ್ಮ ನಿಯಮಗಳಲ್ಲಿ ಉಲ್ಲೇಖ ಆಗಿದೆ.
ವರ್ಗಾವಣೆ ಆಗ್ತದೆ. ನಿಮ್ ಫೈನಾನ್ಸ್ ಅಪ್ರೂವಲ್ ಇಲ್ಲ, ಕ್ಯಾಬಿನೆಟ್ ಅಪ್ರೂವಲ್ ಇಲ್ಲ.
ದಯವಿಟ್ಟು ಅದನ್ನ ಹಿಂತೆಗೆದುಕೊಳ್ಬೇಕು. ಆಮೇಲೆ ನೀವು ಕಡತದಿಂದ ತೆಗೆದುಹಾಕ್ಬೇಕು.
ಯಾವುದೇ ಡೆಪಾಸಿಟ್ ಮಾಡಬೇಕಾದ್ರೆ ಟೆಂಡರ್ ಕರಿಬೇಕು.
ಓಕೆ, ಆಯ್ತು, ಕಂಟಿನ್ಯೂ ಮಾಡಿ.
ಯಾವ ಬ್ಯಾಂಕಿನವರು ಬಡ್ಡಿ ಹೆಚ್ಚು ಕೊಡ್ತಾರೆ ಅಲ್ಲಿ ಇಡ್ಬೇಕು ಅಂತ ಹೇಳಿ ಅವಾಗ ಟೆಂಡರ್ ಕರಿಬೇಕೆಲ್ಲ ನ್ಯಾಷನಲೈಸ್ ಬ್ಯಾಂಕಿಂದ.
ಓಕೆ,
ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿರುವಂಥ ಡಿಪಾಸಿಟ್ಟು ತಮ್ಮ ತಮ್ಮ ಬ್ಯಾಂಕ್ನಲ್ಲಿ ಇಟ್ಕೊಂಡು ಈ ರೀತಿ ಮುಖ್ಯಮಂತ್ರಿಗಳೇ ವ್ಯವಸ್ಥಿತವಾಗಿ ನಿಮ್ಮನ್ನು ಮುಗಿಸಲಾಕ ತಯಾರಾಗಿದೆ.
ಲೋಕಸಭೆ ನಂತರ ನಿಮ್ಮನ್ನ ಮನೆಗೆ ಕಳಿಸ್ಬೇಕು ಅನ್ನೋದು ರೆಡಿ ಮಾಡ್ಕೊಂಡು ಕೂತಾರೆ. ಆದ್ರೆ ನೀವು ಮಾತ್ರ ಹಿಂಗೆ ಸ್ಟ್ರಾಂಗ್ ಆಗಬೇಕು. ಎಲ್ಲ ನೆನ್ಕರ್ಗೆ ಹಾಕ್ರಿ. ನಿಮ್ಗೆ SIT ಮ್ಯಾಗ ವಿಶ್ವಾಸ ಐತಿಲ್ಲ, ಎಲ್ಲ ಹಾಕ್ರಿ. ಬೋಯಿ ನಿಗಮನೂ ಹಾಕ್ರಿ. ಎಲ್ಲ ಗುರ್ತೈತ್ರಿ. ಕೋಆಪರೇಟಿವ್ ಯಾರು ಕೋಆಪರೇಟಿವ್ ಎಟ್ಟೆಟ್ ಮಹಾನ್ ಈಗ ಆ ರಾಜಣ್ಣವ್ರದ್ದು ಎಬ್ಸ್ಕೊಂಡು ಕೂತಾರಲ್ಲ ಯಾರು?
ಹೇಳ್ತಾ ಇರೋದು ಇದ್ರಾಗ ಕೋಆಪರೇಟಿವ್ ಅಂಡ್ ಕೋಆಪರೇಷನ್.
ನಿಮ್ಮವ್ರೆ. ರಾಜಣ್ಣವ್ರದ್ದು ಎಬ್ಸ್ಕೊಂಡು ಕೂತಾರ ನಿಮ್ಮವ್ರೆ.
ಈಗ ನಾನು ಹೇಳ್ತಾ ಇರೋದು ಇದು ಕೋಆಪರೇಟಿವ್ ಅಂಡ್ ಕೋಆಪರೇಷನ್.
ರಾಯರೆಡ್ಡಿ ಸಾಹೇಬ್ರೆ ತುಂಬ್ಕೊಂಡ್ರಿ. ಅಧ್ಯಕ್ಷರೇ, ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಕ್ ಬಯಸ್ತಾ ಇದ್ದೀನಿ.
ಓಕೆ
ನಾವೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅವ್ರ ಜೀವನ ಹೆಂಗೆ ಮಾಡ್ತಾರೆ ಅನ್ನೋದು ನೋಡ್ತಾ ಇದ್ದೀವಿ.
ಓಕೆ
ಅವರ ಓಣಿಗೆ ಹೋದಾಗ, ಅವ್ರ ಕಾಲನಿಗೆ ಹೋದಾಗ ನಮಗೆಲ್ಲ ಕಣ್ಣೀರು ಬರ್ತದೆ. ನಾನು ಹೋದ ಅವಧಿಯಲ್ಲಿ ಇವತ್ತು ಸರ್ಕಾರ ಏನೋ CM ಅವ್ರು ಏನೋ ಒಂದು 1 ಲಕ್ಷ ಅಟ್ಟಕ್ಕೆ ಇದು ಮನೆಗಳು ಇದು ಮಾಡಬೇಕು ಅಂತ ಇನ್ನೂ ನಿರ್ಣಯ ತೊಗೊಂಡಾರ ನಾ ಕೇಳಿದೆ.
ಆಯ್ತು.
ಭಾಳ ಒಳ್ಳೆ ನಿರ್ಣಯ. ಇವತ್ತು ಅಯ್ಯೋ 1 ಲಕ್ಷ ತುಂಬಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ. ಒಂದು 100 ಜನರಿಗೆ ನಾ 50,000 ರೂಪಾಯಿ ಕೊಟ್ಟು ಇವತ್ತು SC ST ಜನಾಂಗದವ್ರಿಗೆ, ಹಿಂದುಳಿದವ್ರಿಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಕೊಡಿಸುವಂಥ ಕೆಲಸ ಮಾಡಿ. ಎಷ್ಟು ಹಣ ಬೇಕ್ರಿ ಒಬ್ಬ ರಾಜಕಾರಣಿಗೆ? ಎಟ್ಟರ ಲೂಟಿ ಮಾಡೋರು ಅದೇರಿ, ಸಾಕಾಗೋದಿಲ್ಲ. ಎಷ್ಟು ಹಗರಣಗಳು, ಅದು 5,000 ಹಗರಣ, ಇದು 4,000 ಹಗರಣ.
ಈಗ ಇದಕ್ಕೆ ಮಾತಾಡಿ ಅಲ್ಲ.
ಅದೇ ಹೇಳಕತ್ತೀರಿ 187 ಕೋಟಿ ಅಧ್ಯಕ್ಷರೇ, 187 ಕೋಟಿ ಒಳಗೆ ಪರಿಶಿಷ್ಟ ಪಂಗಡದ ಬಡವರಿಗೆ ಹಂಚಿದ್ರೆ ಎಷ್ಟು?
ಈಗ ಏನ್ ಮಾಡ್ಬೇಕು? ಕರೆಕ್ಟ್, ಏನ್ ಮಾಡ್ಬೇಕು ಈಗ?
18,000 ಕುಟುಂಬಗಳಿಗೆ 1 ಲಕ್ಷ ರೂಪಾಯಿ ಕೊಡಕ್ಕಾಗ್ತದೆ, ಅವರ ಜೀವನ ನಡೀಲಿಕ್ಕಾಗ್ತದೆ.
ಓಕೆ
ನೀವು ಹೋಗಿ ಏನಿದು ತಿತ್ತಿರಲ್ಲ, ಆ ಜನಾಂಗದ ರೊಕ್ಕ ತಿತ್ತೀರಿ, ನಿಮ್ಗೆ ನಿಮ್ಮ ಮಕ್ಕಳಿಗೆ ಹೆಂಗೆ ಒಳ್ಳೇದಾಗ್ತದೆ? ನೀವು ಆತ್ಮಾವಲೋಕನ ಮಾಡ್ಕೊರಿ ರಾಜಕಾರಣಿಗಳು.
ಓಕೆ
ಎಷ್ಟೋ ರಾಜಕಾರಣಿಗಳ ಮಕ್ಕಳು ಎಲ್ಲಿ ಹಾದಿ ಬಿಟ್ಟಾರ, ಎಷ್ಟು ದುಶ್ಚಟಕ್ಕೊಳಗಾಗ್ಯಾರ, ಎಷ್ಟು ಅಪಘಾತದಾಗ ಸತ್ತಾರ. ಇದನ್ನೆಲ್ಲಾನು ನಮ್ಮ ಆತ್ಮಸಾಕ್ಷಿನೂ ಬೇಕು. ಬಡವ್ರ ರೊಕ್ಕ ತಿಂದರೆ, ದೀನ ದಲಿತರ ರೊಕ್ಕ ತಿಂದರೆ, ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು SC ST ಜನಾಂಗದ ಅಭಿವೃದ್ಧಿ ಆಗಲಿ, ನಮ್ಮ ಜನಾಂಗದವರ ರಾಜಕೀಯ ಪ್ರಾತಿನಿಧ್ಯ ಸಿಗಲಿ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಬರಲಿ, ಅಂತರ್ಜಾತಿ ವಿವಾದ ಮೂಲಕ ಸಂಪೂರ್ಣ ಭಾರತದಲ್ಲಿ ಜಾತಿ ವ್ಯವಸ್ಥೆ ಹೋಗಲಿ ಅಂತೇಳಿ ಇಡೀ ಜೀವನ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ವ್ಯವಸ್ಥೆ ಕೊಟ್ಟಂಥವ್ರು. ಇವತ್ತೇನಾಗ್ತಾ ಇದೆ?
ಓಕೆ
ನಾವು ಯಾವ ಹಾದಿಯಲ್ಲಿ ಹೊರಟು ಹೋಗ್ತಾ ಇದ್ದೀವಿ? ನಾವೆಲ್ಲ ಇಲ್ಲೇನು 224 ಶಾಸಕರಿದೀವಲ್ಲ, ನಾವೆಲ್ಲ ಒಂದು ಅನುಕೂಲ ಆಗಿದೆ. ಇನ್ನು ಮೇಲೆ ನೀವು ನಿಮ್ಮ ಕ್ಷೇತ್ರದಲ್ಲಿರುವಂಥ ದಲಿತರ ಹಣ, ಬಡವರ ಹಣ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತಿಂದರೆ ನಿಮಗೆ ಹೆಂಗೆ ಒಳ್ಳೇದಾಗ್ತದೆ? ಬರೇ ಅದೇ ನೀವು BJP ಇದ್ದಾಗ ಮಾಡಲಿಲ್ವಾ, ಕಾಂಗ್ರೆಸ್ ಇದ್ದಾಗ ಮಾಡಲಿಲ್ವಾ, ಇದು ಸೊಲ್ಯೂಷನ್ ಅಲ್ಲ. ಇಲ್ಲಿ ಭಾಳ ಆದ್ರೆ ಏನಾಗೋದಿದೆ ಇದು ಗೊತ್ತಿದೆ, ಇದ್ರದ್ದು ಎಂಡ್ ಏನಾಗೋದದು. ತೀವ್ರವಾಗಿ ಖಂಡಿಸುತ್ತೇವೆ, ಉಗ್ರವಾಗಿ ಖಂಡಿಸ್ತೇವೆ. ಇದು ದಲಿತ ವಿರೋಧಿ ಸರ್ಕಾರ, ಅದಕ್ಕೆ ಸಭಾತ್ಯಾಗ ಮಾಡುತ್ತೇವೆ.
ತಿಳ್ಕೊಂಡು ಧರಣಿ ಕುಂಡಿರ್ತೀವಿ. ಅಹೋ ರಾತ್ರಿ ರಾತ್ರಿ ನೀವು ಬರ್ತೀರಿ, ನಮ್ಮ ಹೋಮ್ ಮಿನಿಸ್ಟರ್ ಬರ್ತಾರ, ಊಟ ಬತ್ತಾ, ಕಾಫಿ ಕಳ್ಸಲ್ಲ, ನಾಟಕ ಮಾಡ್ಕೊಂಡು ಹಿಂಗೆ ಹಿಂಗೆ ಬತ್ ಮುಗೀತು. ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಆ ಭಾಷಣ ನಾವು ನಾಳೆ ಹೊಡಿ ಇಡೀ ದಲಿತ ಸಮುದಾಯದ ಹಿತವನ್ನು ಕಾಪಾಡಿದಂತ ಭಾರತೀಯ ಜನತಾ ಪಾರ್ಟಿ.
ನಿಮ್ಮೆಲ್ಲ ಎಜೆಂಡಾವನ್ನು ಇಲ್ಲಿ ಹೇಳಿ ಬಿಟ್ರು ಅವರು.
ಇದು ಪರಿಹಾರ ಅಲ್ಲ, ಈ ಸಭಾತ್ಯಾಗ ಅಲ್ಲ. ನೋಡ್ರಿ, ನಾನು ಈ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ಇವ್ರು ಹೇಳ್ತಿದ್ದಿಲ್ಲ, ಗೆರೆ ಹಾಕಿದ್ರು. ಇದು ಗಪ್ಪಾಗಿತ್ತು. ನಿನ್ನೆ ನಾ ಭಾಷಣ ನೋಡಿದಾಗ ಆರ್ ಅಶೋಕ್ ಬಲ್ಲಿನೂ ಇಟ್ಟು ಐತಲ್ಪ ನಾಲೆಜು. ಇಟ್ಟು ದಿವಸ ಯಾಕೆ ವಿರೋಧ ಪಕ್ಷ ನಾಯಕರು ಮಾತಾಡಲಿಲ್ಲ? ಈಗ ನನಗನ್ನಿಸ್ಲಾಕತ್ತದೆ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡ್ಯಾರ. ಹಿಂಗೆ ಕೊಯ್ ಕುಯ್ ಕೊಯ್ ಯಾವ ಅಪ್ಪ ಮಕ್ಕಳಿಗೆ ಯಾರು ಅಂಜಬಾರ್ದು, ಯಾರಿಗೂ ಅಪ್ಪಾಜಿ ಅನ್ಬಾರ್ದು. ನಮ್ಮ ಅಪ್ಪಗೆ ನಮ್ಮ ಅಪ್ಪ ಅನ್ಬೇಕಟ್ಟೆ. ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ಅಲ್ಲ ನಮ್ಮ ರಾಜ್ಯದಲ್ಲಿ, ಅಪ್ಪಾಜಿ ಅಥವಾ ಕಾಲು ಮುಗಿದು ಅವ್ರ ಕಾಲಲ್ಲ, ಅವ್ರ ಮುಟ್ಲಕ್ ಸಹಿತ ಹೆಚ್ಚಿಗೆ ಬರ್ತೈತೆ ಅಂತವ್ರಿಗೆಲ್ಲ ಕಾಲು ಮುಗಿದು.
ಬಸನಗೌಡ್ರ ಅಪ್ಪಾಜಿ ಯಾರಂತ ಹೇಳಿದ್ರೆ ನಮಗೂ ಗೊತ್ತಾಗತ್ತೆ ಸ್ವಲ್ಪ.
ನಿಮಗೂ ಗೊತ್ತ, ನೀವು ಯಾರಿಗೆ ಅಪ್ಪಾಜಿ ಅಂತವ್ರು ನನಗೆ ಗೊತ್ತಿಲ್ಲಪ್ಪ.
ಆಯ್ತು ಶರತ್ ಅವ್ರು ಮಾತಾಡ್ಲಿ.
ಅದಕ್ಕೆ ಅಧ್ಯಕ್ಷರೇ, ನಾ ಹೇಳೋದೇನಂದ್ರೆ ಮಾಧ್ಯಮಗಳಿಗೆ ಅಪ್ಪಾಜಿ
ಅಪ್ಪಾಜಿ ಅಂದ್ರೆ ಇಲ್ಲಿದ್ದಾರೆ, ಅಪ್ಪಾಜಿ ಇಲ್ಲಿ ಕೂತಾರ.
ರಾಯ್ ರೆಡ್ಡಿ ಅವರೇ,
ಅಂತ ಅವ್ರು ಯಾರು ಅನ್ನೋದು ಬೇಡ ಅಂತ ಹೇಳಿ ಅವರೇ ಅಪ್ಪಾಜಿ ಅಂತ ಇಟ್ಕೊಂಡ್ಬಿಟ್ಟಾರ.
ಅಲ್ಲ, ಅರೆ ಅಪ್ಪಾಜಿ ಸಂಸ್ಕೃತಿ ಅಂದ್ರೆ ನಾಡಗೌಡರ ಸಂಸ್ಕೃತಿ ಯಾಕತ್ತೆ?
ಅಲ್ರಿ, ಯಾರು ಅಪ್ಪಾಜಿ ಅನ್ನೋದು ಬೇಡ ಅಂತ ಹೇಳಿ ಅವರೇ ಅಪ್ಪಾಜಿ ಅನ್ಕೊಂಡಾರ.
ರಾಯ್ ರೆಡ್ಡಿ ಅವರೇ,
ಒಬ್ಬೊಬ್ರು ಮುಖ್ಯಮಂತ್ರಿ ಚಂದ್ರ ಅಂತ ಇಟ್ಕೊಂಡಾರ.
ಅಲ್ಲ, ಯತ್ನಾಳ್ ಅವರು ಬಿಜೆಪಿ ವಿರೋಧ ಪಕ್ಷ ನಾಯಕರು.
ಮುಖ್ಯಮಂತ್ರಿ ಚಂದ್ರ ಮುಖ್ಯಮಂತ್ರಿ ಅದಾರ, ಸಾಹಿತ್ಯನ ಮುಖ್ಯಮಂತ್ರಿ ಚಂದ್ರನೇ.
ಆಯ್ತು ಅವ್ರು ಮಾತಾಡ್ಲಿ.
ಅದಕ್ಕೆ ಅಧ್ಯಕ್ಷರೇ, ಇದು ನಾವು ಹಗುರವಾಗಿ ತಿಳ್ಕೊಬಾರ್ದು. ನಿಮ್ಗೆ ನಿಜವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಇದನ್ನ SIT ಕಡೆ ಆಗೋದಿಲ್ಲ. ನೀವು ಕ್ಲೀನ್ ಚಿಟ್ ಕೊಟ್ರಿ, ಈಗ ನಿಮ್ಮ ಉಪಮುಖ್ಯಮಂತ್ರಿ ಹೇಳ್ತಾರೆ ನೋ, ಈಗ ಅಧಿಕಾರಿಗಳ ಮ್ಯಾಗ ಹಾಕ್ಬಿಡು.
ಆಯ್ತು
ಅವು ಪಾಪ ಅಧಿಕಾರಿಗಳು ಅವು ಇಟ್ಟು ಅಡ್ಡಾಡಿ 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 ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಒಂದು 3-4 ವರ್ಷ ನಾವರಿ ಎಲ್ಲಿ ಮುಂದೆ 2ನೇ ವರ್ಷಕ್ಕೆ ನೆನಪಾರಿರ್ತೀವಿ, ಮತ್ತೊಂದು ಹಗರಣಾಗಿರ್ತೈತಿ, ಮತ್ತು ತೀವ್ರ ಖಂಡನೆ, ಜೈಲು ಬರೋ, ಹೋಗಿ ಪೊಲೀಸ್ ಸ್ಟೇಷನ್ ಕುಂಡ್ರದು, PSIಗಳು ಏನಪ್ಪಾ ಟೀ ಕಾಫಿ ಸರ್ ಏನು ತರ್ಸಿ ಟೀ ಇಲ್ಲ ಕಾಯ್ ನಾನು ಬೋರ್ನೆಟ್ ಬೇಕು, ನನಗೆ ಕಾಫಿ ಬೇಕು, ಏ ನಾನು ತಿಂಡಿ ತಿಂದಲ್ಲಪ್ಪ ಇಡ್ಲಿ ತರ್ಸು, ಅಪ್ಪ PSI ಸಡ್ಡ ಆಯ್ತು ಸರ್ ಆಯ್ತು ತಿಲ್ಲಿ. ಕಡೆಗೆ ಅವ್ರು ರಿಲೀವ್ ಮಾಡಿ ಅಂತಾರೆ ಹೇಳ್ಬೇಕಲ್ಲ, ಎದ್ದು ಹೊಂಟ್ಬಿಡ್ದೆ, ನಂದು ಇಷ್ಟೇಟ್ ಕೆಲಸ ಇದೆ, ನಂದೇನೋ ನಿಗಮದ ಕೆಲಸ ಇದೆ ಹೋಗ್ಬಿಡು. ಅವ ತಾನು ಸರ್ಕಲ್ ಇನ್ಸ್ಪೆಕ್ಟರ್, ಇಲ್ಲಪ್ಪ ಏನೋ ರಿಲೀಸ್ ಮಾಡಲ್ಲ ಸರ್, ಏ ಹೋಗೇ ಹೋಗು ನಾನು ಕಾರ್ ತರ್ಸು, ಮುಗೀತು. TV ಅವ್ರಿಗೆ ಒಂದಿಟ್ಟು TV ಅವ್ರು ಇದ್ದೇ ಇರ್ತಾರ. ಭಾರಿ ಹೋರಾಟ, ಗಡಗಡ ಗಡ ನಡಗಿದ ಸರ್ಕಾರ. ಏನು ಗಡಗಡನೂ ಇಲ್ಲ, ಪಾಡ್ ಪಾಡನೂ ಇಲ್ಲ, ಏನೂ ಇಲ್ಲ. ಬಂದರು, ಬಂದು ಫೋನ್ ಮಾಡ್ತಾರೆ ಸರ್ ಮುಖ್ಯಮಂತ್ರಿಗಳಿಗೆ, ಏನೂ ತಪ್ಪು ತಿಳ್ಕೊಬೇಡಿ ಸರ್, ಮ್ಯಾಗಿನ ಪ್ರೆಷರ್ ಹೈಕಮಾಂಡ್ ಮಾಳೆ ಏನು ಸರ್, ಮ್ಯಾಗಿನ ಪ್ರೆಷರ್ ಭಾಳ ಇದೆ, ನಮ್ಮದು ಯಾವುದು ತೆಗಿಲಿಕ್ಕೆ ಹೋಗಬೇಡ ಸರ್. ನಿಮ್ಮನ್ನ ಅಭಿನಂದಿಸ್ತೀವಿ ಸರ್, ಯಾಕಂದ್ರೆ ನೀವು ರಾಜೀನಾಮೆ ತಗೊಂಡ್ರೆ ತೀವ್ರವಾಗಿ ಅಭಿನಂದಿಸ್ತೀವಿ. ಇದು ಯಾಕೆ ಭಾಷಣ ಮಾಡೋದು, ಇಲ್ಲಿ ಯಾಕೆ ಬರ್ಬೇಕು? ಇಲ್ಲಿ ಅಲ್ಲಿ ರೋಡ್ ಮ್ಯಾಗ ಮಾಡಲ್ಲ
ಅಧ್ಯಕ್ಷರೇ, ಗೌಡ್ರು ಬಹಳಷ್ಟು ಹಿರಿಯ ರಾಜಕಾರಣಿಗಳು, ಅವ್ರ ಬಗ್ಗೆ ನನಗೆ ಬಹಳಷ್ಟು ಅಭಿಮಾನ
ಆಯ್ತು, ಈಗ ಅವ್ರು ಬೇರೆ ಮಾತಾಡ್ಲಿಕ್ಕೆ.
ಬಾ, ಚೆನ್ನಾಗ್ ಮಾತಾಡತ್ತಾರ, ಮಾತಾಡಿ ಮಾತಾಡ.
ಇದೆ. ಬಟ್ ಗೌಡ್ರು ಹೇಳ್ದಾಗ ಏನ್ ನಾವ್ ಯಾರು ಇಲ್ಲ ಅಧ್ಯಕ್ಷರೇ.
ಆಯ್ತು, ಹೌದು
ಅಧ್ಯಕ್ಷರೇ. ಅದು ನನಗೆ ಮಾತಾಡಕ್ ಅವಕಾಶ ನೀವು ಸುಮ್ಮನೆ
ಏ ಗೌಡ್ರ, ನೀ ಯಾರಿಗೆ ಹೇಳ್ಬೇಡ, ಕೇ ಮಾತಾಡ್ತೀವ?
ಇಲ್ಲ ಇಲ್ಲ ಇಲ್ಲ, ದಯಮಾಡಿ ಅವ್ರ ಬಗ್ಗೆ ನನಗೆ ಬಹಳಷ್ಟು ಅಭಿಮಾನ ಇದೆ.
ಅವ್ರವ್ರ
ಮಾತಾಡ್ಲಿ ಬಿಡೋಣ, ಮಾತಾಡ್ಲಿ ಬಿಡಿ.
ಅಟಲ್ ಬಿಹಾರಿ ವಾಜಪೇಯಿ ಅವರು ಕ್ಯಾಬಿನೆಟ್ ಒಳಗೆ ಅವ್ರು ಸಚಿವರಾಗಿ ಕೆಲಸ ಮಾಡಿದವರು.
ಎತ್ತಾಳ ಮಾತಾಡಿ ಸುಮ್ಮನೆ ಚೆನ್ನಾಗಿ ಮಾತಾಡ್ತಿದ್ರ, ಮಾತಾಡಿ ಮಾತಾಡಿ ಮಾತಾಡಿ, ಚೆನ್ನಾಗಿ ಮಾತಾಡ್ತೀರಿ, ಮಾತಾಡಿ
ನಾನು ಅವ್ರಿಗೆ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಗೌಡ್ರೆ,
ಎದ್ದಾಳ ಮಾತಾಡ್ರಿ.
ಸರ್.
ಗೌಡ್ರೆ, ತಮ್ಮ ಮಾತಿನ ಮೇಲೆ,
ಅದಕ್ಕೆ
ಆಯ್ತು, ಮುಗಿಸಿ ಗೌಡ್ರೆ, ಯತ್ನಾಳ್ ಅವ್ರೆ, ಯತ್ನಾಳ್.
ಗೌಡ್ರೆ, ತಮ್ಮ ಮಾತಿನ ಮೇಲೆ, ತಮ್ಮ
ಯತ್ನಾಳ್ ಸಾಹೇಬ್ರೆ
ಅಬ್ಬಬ್ಬಬ್ಬ, ಎಷ್ಟು
ಆಯ್ತು
ಮಾತಾಡಿ.
ದೊಡ್ಡವದಪ್ಪ, ಎಷ್ಟು ದೊಡ್ಡವ ನನಗೆ
ಆಯ್ತು, ಮುಗಿಸ್ತಾರೆ ಈಗ ಭಾಷಣ ಮುಗಿಸ್ತಾರೆ.
Basanagouda Patil ಯತ್ನಾಳ್ರು
ಎಷ್ಟು ದೊಡ್ಡವದಪ್ಪ, ನನಗೆ ಬುದ್ಧಿ ಹೇಳತ್ತು.
ಚೆನ್ನಾಗಿ ಮಾತಾಡ್ತಾರೆ, ಮಾತಾಡಿ 10 ನಿಮಿಷ.
ಅವ್ರಿಗೆ ಹೇಳೋಷ್ಟು ನನ್ನ ದೊಡ್ಡವಿಲ್ಲ ಸರಿ, ಆದ್ರೂ ನೋವಿನ
ನಮಗೇನು ನೋವಾಗಿದೆ ನಿನಗೆ ಗೊತ್ತಾ ಅಧ್ಯಕ್ಷರೇ?
ಮೇಲೆ ಹಿಡಿತಾ ಇರ್ಲಿ, ಅವ್ರ ಮಾತಿನ ಮೇಲೆ.
ನನಗೆ ಎಲ್ಲ ಅರ್ಹತೆ ಇದ್ರು ಅಟಲ್ ಬಿಹಾರಿ ವಾಜಪೇಯಿ ಅಂತ ಒಬ್ಬ ಪುಣ್ಯಾತ್ಮನ ಕಾಯಕ ಬಣ ಮಂತ್ರಿ ಆದಂಥವ್, ಇನ್ನೂ ತನ ಒಂದು ಕರಪ್ಷನ್ ಚಾರ್ಜಸ್ ಇಲ್ಲ, ಇನ್ನೂ ತನ ಯಾವುದೇ ಭೂಮಿ ನಾನು ನುಂಗಿಲ್ಲ. ಆದ್ರೂ ನನಗೇನು ಯಾಕೆ
ಅದು ಇನ್ನೊಮ್ಮೆ ಚರ್ಚೆ ಈಗ ಇದು ನೋಡು ಈಗ ಅದು.
ಇದನ್ನೇ ನಾ ಹೇಳ್ತಾ ಇದ್ದೀನಿ. ನಾ ಹೇಳುವುದೇನಂದ್ರೆ, ದಯವಿಟ್ಟು ನಿಮ್ಮದು ಕೊನೆಯದೈತಿ, ಒಳ್ಳೆ ಕೆಲಸ ಮಾಡ್ರಿ. ಮುಂದೇನು ನಮ್ಮವ್ರು ಏನು ನಿಮ್ಗೇನು ಬೇಕಾಗಿಲ್ಲ, ಹೆಂಗಾದ್ರೂ ರಿಟೈರ್ಡ್ ಆಗಿರೋದು ರೀ. ಮುಂದೆ ನೀವು ಗವರ್ನರ್ ಪರ್ನರ್ ಆಗೋದಿಲ್ಲ, ಯಾಕಂದ್ರೆ ಸರ್ಕಾರ ಇನ್ನೂ 20 ವರ್ಷ ನರೇಂದ್ರ ಮೋದಿ ಅವ್ರದ್ದೇ ಇರೋದು. ಅದಕ್ಕೆ ಮುಖ್ಯಮಂತ್ರಿಗಳೇ, ನೀವೇನು ಇವತ್ತು ಮೌನ ಆಗಿರಲ್ಲ, ನೀವೇನೂ ನಿರ್ಣಯ ತಗೋಲಾರಷ್ಟು ಅಸಹಾಯಕರು ಏನಾಗಿರಲ್ಲ, ಇದು ನಿಮಗೆ ಗೌರವ ತರುವಂಥದ್ದಲ್ಲ. ನೀವು ಗಟ್ಟಿಯಾಗ್ರಿ, ಜನ ನಿಮ್ಮ ಹಿಂದಿದ್ದಾರೆ.
ಓಕೆ,
ಇಷ್ಟಾದರೂ ಅಧ್ಯಕ್ಷರೇ, ರಾಜ್ಯದಲ್ಲಿ ಒಂದು ದಲಿತ ಸಂಘಟನೆಗಳು ಹೋರಾಟ ಮಾಡ್ತಾ ಇಲ್ಲ, ಯಾರೂ ಇಡೀ ಪರಿಶಿಷ್ಟ ಪಂಗಡದ MLAಗಳು ಮಾತಾಡ್ತಾ ಇಲ್ಲ, ಖಂಡನೆ ಮಾಡ್ತಾ ಇಲ್ಲ. ಮ್ಯಾಗಿನ ಪ್ರೆಷರ್ ಬಂದ ಮೇಲೆ ಕೆಲವೊಂದು ಮಾತಾಡ್ತಾ ಇದ್ದಾರೆ. ನಾವು ಎಲ್ಲಿ ಇದು ಪರಿಶಿಷ್ಟ ಜಾತಿ ಏನು ನ್ಯಾಯ ಕೊಡ್ಲಕತ್ತೀವಿ ರೀ? ಆ ಜನಾಂಗದವ್ರಿಗೆ ಮಾತಾಡಲಿಲ್ಲ ಅಂದ್ರೆ ಯಾರು ಮಾತಾಡೋದು? ನಾವು ಮಾತಾಡೋದಾ? ಅದಕ್ಕೆ ಅಧ್ಯಕ್ಷ ನಾ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ, ಮುಖ್ಯಮಂತ್ರಿಗಳು ನಿಮ್ಮ ಕಡೆ ಸೀರಿಯಸ್ ಆ್ಯಕ್ಷನ್ ಆಗ್ತಿದ್ರೆ ಮಾಡಿ, ಇಲ್ಲಿಕಂದ್ರೆ ಕುರ್ಚಿ ಖಾಲಿ ಮಾಡಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಾರದ್ ಅವರು ನೆಕ್ಸ್ಟ್.